ಮದುವೆಯಾಗಿ ಇನ್ನೂ ಒಂದು ತಿಂಗಳು ಆಗಿಲ್ಲ. ಹ್ಮ್. ಇದಕ್ಕೆ ನಿಮ್ಮಿಬ್ಬರು ಒಪ್ಪಿಗೆ ಇದೆಯಾ?
ಹಾ.
ಹೌದು. ಆ, ದಯವಿಟ್ಟು ಬೇಗ ನಮಗೆ ಡೈವರ್ಸ್ ಕೊಡಿಸ್ಬಿಡಿ.
ನಿಮ್ಮ ಅರ್ಜೆನ್ಸಿ ತಕ್ಕಾಗಿಲ್ಲೇನೂ ನಡೆಯೋಲ್ಲ. ಇದು ಕೋರ್ಟ್. ಕೋರ್ಟ್ಗೆ ತನ್ನದೇ ಆದ ಪ್ರೊಸೀಜರ್ಗಳಿವೆ. ನಿಮ್ಮ ಅರ್ಜಿಯನ್ನ ಅಡ್ಮಿಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಆರು ತಿಂಗಳು ಕಾಲಾವಕಾಶ ಇರುತ್ತೆ. ಈ ಅವಧಿನಲ್ಲಿ ನಿಮ್ಮಲ್ಲಿ ಏನು ಬದಲಾವಣೆ ಆಗದೇ ಇದ್ದರೆ ಆಮೇಲೆ ಡೈವೋರ್ಸ್ ಕೊಡಬೇಕೋ ಬೇಡವೋ ಅಂತ ನ್ಯಾಯಾಲಯ ನಿರ್ಧಾರ ಮಾಡುತ್ತೆ.
ಮದುವೆಯಾದ ಎಷ್ಟು ದಿನಗಳ ಅವಧಿಯ ಒಳಗೆ ನಾವು ಡಿವೋರ್ಸ್ ಪಿಟಿಷನ್ನ ಫೈಲ್ ಮಾಡ್ಬೋದು ಅಥವಾ ಎಷ್ಟು ದಿನಗಳು ಕಾದು ನಾವು ಪಿಟಿಷನ್ನ ಫೈಲ್ ಮಾಡ್ಬೋದು ಡಿವೋರ್ಸ್ಗೆ ಎನ್ನೋ ವಿಚಾರವನ್ನು ಈ ದಿನ ನಾವು ತಿಳಿಯೋಣ. ನೋಡಿ, Section fourteen of Hindu Marriage Act, section ಹದಿನಾಲ್ಕು ಹಿಂದೂ ವಿವಾಹ ಕಾಯ್ದೆಯ ಪ್ರಕಾರ ನಾವು ವಿಚ್ಛೇದನೆಗೆ ಅರ್ಜಿ ಸಲ್ಲಿಸಬೇಕಾದರೆ ಕೋರ್ಟ್ ಮುಂದೆ ಮದುವೆಯಾದ ಒಂದು ವರ್ಷದ ತದನಂತರದಲ್ಲಿ ಮಾತ್ರ ಅಂತಹ ವಿಚ್ಛೇದನೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಅಂದರೆ ಮದುವೆಯಾದ ಒಂದು ವರ್ಷದ ಒಳಗೆ ತಮಗೆ ವಿವಾಹ ವಿಚ್ಛೇದನೆಗೆ ಅರ್ಜಿ ಸಲ್ಲಿಸಲು ಅವಕಾಶ ಇರುವುದಿಲ್ಲ. ಇಂತಹ ಸಂದರ್ಭದಲ್ಲಿ ನಾವು ಕೇವಲ ಒಂದು ವರ್ಷ ಆದ ಮೇಲೆ ಮಾತ್ರ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಆದರೆ ಇದಕ್ಕೇನು ಎಕ್ಸೆಪ್ಷನ್ಸೇ ಇಲ್ವಾ ಅಂತ ಹೇಳಿದ್ರೆ ಖಂಡಿತ ಇದೆ. ನಾವು ಒಂದು ಅಸಾಧಾರಣವಾದ ತೊಂದರೆ ಆಗ್ತಿದೆ ಅನ್ನೋದನ್ನು ಕೋರ್ಟ್ ಮುಂದೆ ಸಾಬೀತು ಮಾಡಿದ್ರೆ ಇಂತಹ ಪೆಟಿಷನ್ನ ಕೋರ್ಟು ಸ್ವೀಕಾರ ಮಾಡುವಂತಹ ಅವಕಾಶಗಳು ಇದೆ. ಇದಕ್ಕಾಗಿ ಸಪ್ರೇಟ್ ಅಪ್ಲಿಕೇಶನ್ಗಳನ್ನು ಹಾಕ್ಕೊಂಡು ನಾವು ಕೋರ್ಟ್ ಮುಂದೆ ಅದನ್ನು, ಆ ತೊಂದರೆಯನ್ನು, ಅಸಾಧಾರಣವಾದ ತೊಂದರೆಯನ್ನು ನಾವು ಹೇಳ್ತಾ ಕೋರ್ಟ್ಗೆ ಮನದಟ್ಟು ಮಾಡಿಕೊಟ್ರೆ ಆವಾಗ ನಾವು ಈ ಡಿವೋರ್ಸ್ ಪಿಟಿಷನ್ನ ಮದುವೆಯಾದ ಒಂದು ವರ್ಷದ ಒಳಗೆ ಕೂಡ ನಾವು ಫೇವರಬಲ್ ಆರ್ಡರ್ಸ್ನ ನಾವು ತಗೋಬೋದಾಗಿದೆ. ನೋಡಿ, ಸಾಮಾನ್ಯವಾಗಂತೂ ನೀವು ಒಂದು ವರ್ಷದ ಒಳಗೆ ಡಿವೋರ್ಸ್ ಪಿಟಿಷನ್ನ ಫೈಲ್ ಮಾಡಲು ಅವಕಾಶ ಇರೋದಿಲ್ಲ.